ಕೊಠಡಿಗಳ ಕೊರತೆಯಿಂದ ಶಾಲಾ ಮಕ್ಕಳು ತೊಂದರೆ ಅನುಭವಿಸುತ್ತಿರುವ ಹಿನ್ನೆಲೆಯಲ್ಲಿ ಉತ್ತರ ಕನ್ನಡ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಿಯಾಂಗ ಅವರು ಮುಂಡಗೋಡ ತಾಲೂಕಿನ ಮಳಗಿ ಇಂದಿರಾಗಾಂಧಿ ವಸತಿ ಶಾಲೆಗೆ ಭೇಟಿ ನೀಡಿ ಅಲ್ಲಿಯ ಪರಿಸ್ಥಿತಿಯನ್ನ ಕಂಡು ಬೇಸರವನ್ನ ವ್ಯಕ್ತಪಡಿಸಿದರು.
ಬಾಡಿಗೆ ಕಟ್ಟಡದಲ್ಲಿರುವ ವಸತಿ ಶಾಲೆಯಲ್ಲಿ ಸಣ್ಣ ಕೊಠಡಿಗಳಿದ್ದು, ಇದರಿಂದ ಶಾಲೆ ಹಾಗೂ ವಸತಿ ನಿಲಯ ಒಂದೇ ಕಟ್ಟಡದಲ್ಲಿ ನಡೆಸಲು ಸಾಧ್ಯವಾಗದ ಕಾರಣ ಎರಡು ಕಡೆಗಳಲ್ಲಿ ವಸತಿ ನಿಲಯ, ಒಂದು ಕಡೆ ತರಗತಿಯನ್ನ ನಡೆಸಲಾಗುತ್ತಿದೆ. ಇದರಿಂದ ವಿದ್ಯಾರ್ಥಿಗಳು ಸಾಕಷ್ಟು ತೊಂದರೆ ಅನುಭವಿಸುತ್ತಿದ್ದು, ಬಾಲಕರು ದೇವಸ್ಥಾನದ ಸಭಾಭವನದಲ್ಲಿ ಮಲಗುತ್ತಿರುವ ಕುರಿತು ಈ ಹಿಂದೆ ಪತ್ರಿಕೆಗಳಲ್ಲಿ ವರದಿ ಪ್ರಕಟವಾದ ಹಿನ್ನೆಲೆಯಲ್ಲಿ ಸಿಇಒ ಪ್ರಿಯಾಂಗ ಅವರು ಶಾಲೆ ಹಾಗೂ ವಸತಿ ನಿಲಯಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ಮಕ್ಕಳ ವಸತಿ ನಿಲಯದ ಪರಿಸ್ಥಿತಿಯನ್ನ ಕಂಡು ತೀವ್ರ ಬೇಸರವನ್ನ ವ್ಯಕ್ತಪಡಿಸಿದ್ರು. ಇಂತಹ ಸ್ಥಿತಿಯಲ್ಲಿ ಮಕ್ಕಳು ಹೇಗೆ ಮಲಗಬೇಕು? ಕೂಡಲೇ ಬೇರೆ ಕಡೆಗಳಲ್ಲಿ ಕಟ್ಟಡವನ್ನ ಹುಡುಕಿ ವಸತಿ ಶಾಲೆಯನ್ನ ಸ್ಥಳಾಂತರಿಸುವಂತೆ ಸೂಚಿಸಿದರು. ಈ ವೇಳೆ ಶಾಲೆಯ ಮುಖ್ಯಾಧ್ಯಾಪಕಿ ನಮ್ರತಾ ನಾಯ್ಕ್ ಮಾತನಾಡಿ, ಮುಂಡಗೋಡ ಹಾಗೂ ಶಿರಸಿ ತಾಲೂಕುಗಳಲ್ಲಿ ಹಲವಾರು ದಿನಗಳ ಕಾಲ ಬಾಡಿಗೆ ಕಟ್ಟಡ ಹುಡುಕಿದರಾದರೂ ವಸತಿ ಶಾಲೆಗೆ ಸೂಕ್ತವಾದ ಕಟ್ಟಡ ಸಿಗಲಿಲ್ಲ ಎಂದು ತಿಳಿಸಿದರು. ಮುಂಡಗೋಡ ಪಟ್ಟಣದಲ್ಲಿರುವ ಸಮಾಜ ಕಲ್ಯಾಣ ಇಲಾಖೆಗೆ ಸೇರಿದ ಬಾಲಕಿಯರ ವಸತಿ ನಿಲಯ ನೂತನ ಕಟ್ಟಡವನ್ನ ಹಸ್ತಾಂತರಿಸಿಕೊಂಡು ಅಲ್ಲಿ ವಸತಿ ಶಾಲೆಯನ್ನ ಸ್ಥಳಾಂತರಿಸುವ ಕುರಿತು ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕ ಲಕ್ಷ್ಮಣ್ ಬಬಲಿ ಅವರೊಂದಿಗೆ ಚರ್ಚಿಸಿದರು. ನಂತರ ಮಳಗಿ ಗ್ರಾಮದ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಮೆಟ್ರಿಕ್ ಹಾಗೂ ಮೆಟ್ರಿಕ್ ಪೂರ್ವ ವಸತಿ ನಿಲಯಗಳಿಗೆ ಭೇಟಿ ನೀಡಿ ಪರಿಶೀಲಿಸಿದರು. ಕರ್ನಾಟಕ ಪಬ್ಲಿಕ್ ಸ್ಕೂಲ್ಗೆ ಭೇಟಿ ನೀಡಿ ಪುಟಾಣಿ ಮಕ್ಕಳೊಂದಿಗೆ ಕೆಲ ಸಮಯ ಮಾತನಾಡಿ, ನವೋದಯ ವಿದ್ಯಾಲಯಕ್ಕೆ ಭೇಟಿ ನೀಡಿ ಉದ್ಯೋಗ ಖಾತ್ರಿ ಯೋಜನೆಯಡಿ ಕೈಗೊಂಡ ಬಾಸ್ಕೆಟ್ಬಾಲ್ ಕ್ರೀಡಾಂಗಣವನ್ನ ಪರಿಶೀಲಿಸಿದರು. ಇಂದಿರಾ ವಸತಿ ನಿಲಯದ ಸಮಸ್ಯೆಯನ್ನ ಬಗೆಹರಿಸಲು ಎಲ್ಲಾ ಪ್ರಯತ್ನ ಮಾಡಲಾಗುವುದು. ಈ ಬಗ್ಗೆ ಶಿರಸಿ ಸಹಾಯಕ ಕಮಿಷನರ್ ಹಾಗೂ ತಹಶೀಲ್ದಾರ್ ಅವರೊಂದಿಗೆ ಚರ್ಚಿಸಿ ಒಂದು ತಿಂಗಳೊಳಗಾಗಿ ಸಮಸ್ಯೆಯನ್ನ ಬಗೆಹರಿಸಲು ಯತ್ನಿಸಲಾಗುವುದು ಎಂದು ಪ್ರಿಯಾಂಕಾ ಎಂ ತಿಳಿಸಿದರು.
ಇಲ್ಲ, ಅದು ಇವತ್ತು ವಿಸಿಟ್ ಮಾಡಿದ್ದೀನಿ ನಾನು. ಇಂದಿರಾ ಗಾಂಧಿ ವಸತಿ ಶಾಲೆಯಲ್ಲಿ 201 ಮಕ್ಕಳು ಓದ್ತಾ ಇದ್ದಾರೆ. ಅದು ಹಿಂದೆ ಈ ಸಮಸ್ಯೆ ಬರಲಿಲ್ಲ, ಯಾಕಂದ್ರೆ ಅದು 2017 ಅಲ್ಲಿ ಸ್ಟಾರ್ಟ್ ಆಯ್ತು. ಅವಾಗ ಒಂದೇ ಕ್ಲಾಸ್ ಇತ್ತು, 50-50 ಮಕ್ಕಳಾಗಿರುವಾಗ ಸಮಸ್ಯೆ ಇಲ್ಲ, ಅದೇ ಬಿಲ್ಡಿಂಗ್ ನಲ್ಲಿ ಮೇಂಟೈನ್ ಆಗ್ತಾ ಇತ್ತು. ಈಗ ಅದು 201 ಮಕ್ಕಳಾಗಿದ್ದಾರೆ. ಅಷ್ಟು ಕೆಪಾಸಿಟಿಗೆ ನಮ್ಗೆ ಆಕ್ಚುಲಿ ಕ್ರೈಸ್ಟ್ ಸಂಸ್ಥೆಯಿಂದ ಜಾಗ ಐಡೆಂಟಿಫೈ ಆಗಿ ಅವ್ರಿಗೆ ಕೊಟ್ಟಾಯ್ತು. ಟೆಂಡರ್ ಇನ್ನೂ ಅವರು ಕ್ರೈಸ್ಟ್ ಸಂಸ್ಥೆಯಿಂದ ಫ್ಲೋಟ್ ಆಗಿಲ್ಲ. ಅದು ಸಾಮಾಜಿಕ ಕಲ್ಯಾಣ ಇಲಾಖೆ ನಡೀತಾ ಇರುವ ಶಾಲೆ ಇದ್ರೂ ಅದನ್ನು ಮ್ಯಾನೇಜ್ಮೆಂಟ್ is by Christ ಅಂತ ಒಂದು ಸಂಸ್ಥೆ ಮಾಡುವುದು, ಅವರಿಂದ ಸ್ಪಂದಿಸ್ತಾ ಇಲ್ಲ. ಬಟ್ ಅದು ಮಧ್ಯದಲ್ಲಿ ನಾವು ಅದಕ್ಕೆ ಸೊಲ್ಯೂಷನ್ ಹುಡುಕ್ಲಿಕ್ಕೆ ಟ್ರೈ ಮಾಡ್ತಾ ಇದೀವಿ. ಬಟ್ ಇವತ್ತು ಕೂಡ ನಾವು ಒಂದು 3-4 ಜಾಗ ನೋಡಿದೀವಿ, ನೀವು ಕೂಡ ಇದ್ರಿ. ಸೊ ಬಾಯ್ಸ್ ಹಾಸ್ಟೆಲ್ ಎಲ್ಲಿ ಮಾಡಿಸೋದು, ಗರ್ಲ್ಸ್ ಹಾಸ್ಟೆಲ್, ಶಾಲೆ ನಡೆಸೋದ್ರಲ್ಲಿ ಪ್ರಾಬ್ಲಮ್ ಇಲ್ಲ. ಬಟ್ ಮಕ್ಕಳು ಉಳಿಸ್ಲಿಕ್ಕೆ ಇನ್ನೂ ಸ್ವಲ್ಪ ಬೆಟರ್ ಈಗ ಸದ್ಯಕ್ಕೆ ಏನು ಪ್ರಾಬ್ಲಮ್ ಇಲ್ಲ. ಆ್ಯಕ್ಚುಲಿ ಹಿಂದೆ ಅವರು ಅದೇ ಜಾಗದಲ್ಲಿ ಆಗ್ತಾ ಇತ್ತು. ಈಗ ಶಾಲೆ ಸೆಪ್ರೇಟ್ ಆಗಿ ನೋಡ್ಬಿಟ್ಟಿದ್ದಾರೆ. ವಸತಿ ನಿಲಯ ಮಾತ್ರ ಇನ್ನೂ ಒಳ್ಳೆಯ ಒಂದು ಜಾಗ ಸಿಕ್ಕಿದ್ರೆ ಸರಿಯಾಗಿರ್ತದೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕ ಲಕ್ಷ್ಮಣ್ ಬಬಲಿ, ತಾಲೂಕ್ ಪಂಚಾಯತ್ ಅಧಿಕಾರಿ ಪ್ರವೀಣ್ ಕಟ್ಟಿ ಹಾಗೂ ಟಿವೈ ದಾಸನಕೊಪ್ಪ, ಸಮಾಜ ಕಲ್ಯಾಣ ಅಧಿಕಾರಿ ಗೋಪಾಲ್ ಕೃಷ್ಣ ಡಿ, ಹಿಂದುಳಿದ ವರ್ಗದ ಅಧಿಕಾರಿ ಸುಜಾತ ಹಂಜಿ, ಪಿಡಿಒ ಅಣ್ಣಪ್ಪ ಭೂವಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಕುಮಟಾ ಪಟ್ಟಣದ ಹೊನ್ಮಾವ್ ಕ್ರಾಸ್ನಲ್ಲಿ ಮಂಗಳವಾರ ಬೆಳಿಗ್ಗೆ ಗ್ಯಾಸ್ ಟ್ಯಾಂಕರ್ ಪಲ್ಟಿಯಾಗಿದ್ದು, ಇದರಿಂದಾಗಿ ಗ್ಯಾಸ್ ಸೋರಿಕೆಯಾಗಿ ಸ್ಥಳೀಯರು ದಿಕ್ಕಾಪಾಲಾಗಿ ಓಡಿಹೋದ ಘಟನೆ ನಡೆದಿದೆ.
ಮಂಗಳೂರಿನಿಂದ ಹುಬ್ಬಳ್ಳಿ ಕಡೆಗೆ ಪ್ರಯಾಣ ಬೆಳೆಸಿದ್ದ ಗ್ಯಾಸ್ ಟ್ಯಾಂಕರ್ ಚಾಲಕನ ನಿಯಂತ್ರಣ ತಪ್ಪಿದ ಪರಿಣಾಮ ಕುಮಟಾ ಪಟ್ಟಣದ ಹೊನ್ಮಾವನ ದುರ್ಗಾದೇವಿ ದೇವಸ್ಥಾನದ ಬಳಿ ಬೆಳಿಗ್ಗೆ 9:15 ಸುಮಾರಿಗೆ ಟ್ಯಾಂಕರ್ ಪಲ್ಟಿಯಾಗಿದೆ. ಟ್ಯಾಂಕರ್ ಪಲ್ಟಿಯಾದ ರಭಸಕ್ಕೆ ಟ್ಯಾಂಕರ್ನ ಹಿಂಭಾಗದಲ್ಲಿರುವ ಗೇಜ್ ವಾಲ್ ಓಪನ್ ಆಗಿ ಗ್ಯಾಸ್ ಸೋರಿಕೆಯಾಗಿದೆ. ಈ ವಿಷಯ ಕಾಡ್ಗಿಚ್ಚಿನಂತೆ ಹರಡಿದ್ದರಿಂದ ಸ್ಥಳೀಯ ಮನೆಗಳಲ್ಲಿರುವ ಜನರು ಮನೆ ಬಿಟ್ಟು ದೂರ ಓಡುವಂತಾಯಿತು. ಈ ಬಗ್ಗೆ ಮಾಹಿತಿ ಪಡೆದ ಅಗ್ನಿಶಾಮಕ ದಳವು ತಕ್ಷಣ ಸ್ಥಳಕ್ಕೆ ತೆರಳಿ ಟ್ಯಾಂಕರ್ನ ಗೇಜ್ ವಾಲ್ಗೆ ಎಂಸೀಲ್ ಹಾಕಿ ಪ್ಯಾಕ್ ಮಾಡಿದ್ದಾರೆ. ಬಳಿಕ ಪೊಲೀಸರು ಸ್ಥಳಕ್ಕೆ ಧಾವಿಸಿ ಟ್ಯಾಂಕರ್ನಿಂದ ಕನಿಷ್ಠ 1 ಕಿಲೋಮೀಟರ್ ದೂರದಲ್ಲೇ ಹೆದ್ದಾರಿಯ ಎರಡು ಬದಿಯಲ್ಲಿ ವಾಹನ ಸಂಚಾರ ಸ್ಥಗಿತಗೊಳಿಸಿದರು. ಇದರಿಂದ ಗಂಟೆಗಳ ಕಾಲ ಹೆದ್ದಾರಿ ಸಂಚಾರ ಸ್ಥಗಿತಗೊಂಡು ಟ್ರಾಫಿಕ್ ಸಮಸ್ಯೆಯಿಂದ ಪ್ರಯಾಣಿಕರು ಪರದಾಡುವಂತಾಯಿತು. ಹೆದ್ದಾರಿಯ ಎರಡೂ ಕಡೆಗಳಲ್ಲಿ ಕಿಲೋಮೀಟರ್ಗಳವರೆಗೆ ವಾಹನಗಳು ಸಾಲುಗಟ್ಟಿ ನಿಲ್ಲುವಂತಾಯಿತು. ಇನ್ನು ಕುಮಟಾ ಪೊಲೀಸರು ಹಾಗೂ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಸ್ಥಳದಲ್ಲಿ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡರು. ಅಲ್ಲದೆ ಟ್ಯಾಂಕರ್ ಬಿದ್ದ ಸ್ಥಳದಿಂದ ಸಮೀಪದಲ್ಲಿರುವ ಮನೆಗಳಲ್ಲಿರುವ ಜನರಿಗೆ ಹೊರಹೋಗುವಂತೆ ಮತ್ತು ಯಾರೂ ಬೆಂಕಿ ಹಚ್ಚದಂತೆ ಪೊಲೀಸ್ ಇಲಾಖೆಯಿಂದ ಸೂಚನೆ ನೀಡಲಾಯಿತು. ಬಳಿಕ ಅಂಕೋಲದಿಂದ ಭಾರತ್ ಗ್ಯಾಸ್ನವರ ಕ್ವಿಕ್ ರೆಸ್ಪಾನ್ಸ್ ವೆಹಿಕಲ್ನ ತಾಂತ್ರಿಕ ಸಿಬ್ಬಂದಿಯು ಸ್ಥಳಕ್ಕಾಗಮಿಸಿ ಗ್ಯಾಸ್ ಲೀಕೇಜ್ ನಿಲ್ಲಿಸುವ ಮೂಲಕ ಆತಂಕವನ್ನ ದೂರ ಮಾಡಿದ್ರು. ಗ್ಯಾಸ್ ಟ್ಯಾಂಕರ್ನಲ್ಲಿಯ ಗ್ಯಾಸ್ ಅನ್ಲೋಡ್ ಮಾಡಿ ನಂತರ ಟ್ಯಾಂಕರ್ ತೆರವುಗೊಳಿಸಬೇಕಾಗಿದ್ದು, ಈ ಬಗ್ಗೆ ಮಂಗಳೂರಿನಿಂದ ತಾಂತ್ರಿಕ ಸಿಬ್ಬಂದಿ ಮತ್ತು ವಾಹನಗಳು ಬರಬೇಕಾಗಿರುವುದರಿಂದ ಮತ್ತು ಗ್ಯಾಸ್ ಅನ್ಲೋಡಿಂಗ್ ಪ್ರಕ್ರಿಯೆಗೆ 6ರಿಂದ 7 ತಾಸುಗಳು ಬೇಕಾಗಿರುವುದರಿಂದ ರಾತ್ರಿಯವರೆಗೆ ಹೆದ್ದಾರಿ ಸಂಚಾರ ಸ್ಥಗಿತಗೊಳ್ಳುವ ಸಾಧ್ಯತೆ ಇದ್ದು, ಹೆದ್ದಾರಿ ಸಂಚಾರಕ್ಕೆ ಚಂದಾವರ ಮಾರ್ಗದಿಂದ ವಾಹನಗಳು ಸಂಚರಿಸಲು ಪರ್ಯಾಯ ವ್ಯವಸ್ಥೆ ಮಾಡಲಾಗಿದೆ. ಸದ್ಯಕ್ಕೆ ಯಾವುದೇ ಅಪಾಯವಿಲ್ಲ, ಜನರು ಆತಂಕಕ್ಕೊಳಗಾಗಬಾರದೆಂದು ತಹಶೀಲ್ದಾರ್ ವಿವೇಕ್ ಶೆಣ್ವಿ ತಿಳಿಸಿದರು.
HP gas ಕಂಪನಿದ ಒಂದು ಟ್ಯಾಂಕರ್, ತುಂಬಿದ ಟ್ಯಾಂಕರ್, ಅದು ಬೋಲ್ಟ್ ಕಟ್ಟಾಗಿ ಪಕ್ಕದಲ್ಲಿ ಬಿದ್ದಿದೆ. ಸೊ ಇದರಿಂದ ಯಾವುದೇ ಜೀವಹಾನಿ ಅಂತೂ ಆಗಿಲ್ಲ. ಸೊ ಅದು ಹೌದು, ಸೇಫ್ಟಿ ವಾಲ್ ಇತ್ತು, ಅದು ಕಟ್ಟಾಗಿತ್ತು. ಸೊ ಅಂಕೋಲಾದಿಂದ ರೆಸ್ಕ್ಯೂ ಟೀಮ್ ಬಂದು ಅದನ್ನು ರಿಪೇರಿ ಮಾಡಿದ್ದಾರೆ. ಸೊ ಲೀಕೇಜ್ ಸದ್ಯಕ್ಕೆ ಯಾವುದಿಲ್ಲ, ಜನ ಭೀತರಾಗುವಂಥ ಏನು ಪ್ರಶ್ನೆ ಇಲ್ಲ. ಸೊ ಇಲ್ಲಿನ ಸುತ್ತಮುತ್ತಲು ಇಲ್ಲೆಲ್ಲ ವಾಸ್ತವ್ಯದ ಮನೆ ಏನಿದೆ, ಜನ ಏನಿದ್ದಾರೆ ಅವರಿಗೆಲ್ಲ ನಾವು ಕಳಿಸ್ತಾ ಇದ್ದೇವೆ. ಇಲ್ಲಿ ಹತ್ರ ಒಂದು ಕೊಂಕಣ ನಮ್ಮದು ಸಂಸ್ಥೆ ಇದೆ, ಅಲ್ಲಿ ಹಾಗೂ ಮತ್ತೆ ಅಲ್ಲಿ ಪುರಸಭೆ ಹಾಲು ಎಲ್ಲಾಗತ್ತೆ ಅಲ್ಲಿ ನಾವು ಅವರಿಗೆ ನಿಯರ್ ಬೈ ಯಾವ್ದಾಗ್ತದೆ ಅಲ್ಲಿ ನಾವು ಅವರಿಗೆ ಸ್ಥಳಾಂತರ ಮಾಡ್ತೇವೆ. ಮತ್ತು ಊಟೋಪಚಾರದ ವ್ಯವಸ್ಥೆ ಮತ್ತು ಹೊಸ ಊಟದ ವ್ಯವಸ್ಥೆ ಎಲ್ಲ ಮಾಡ್ತಾ ಇದ್ದೇವೆ. ಇಲ್ಲಿ ಯಾರೂ ಸಾರ್ವಜನಿಕರು ಯಾವುದೇ ಥರ ಒಂದು ಬೆಂಕಿ ಕೀಳುವುದಾಗಲಿ ಯಾವುದನ್ನು ದಯವಿಟ್ಟು ಮಾಡಬೇಡಿ.
ಘಟನಾ ಸ್ಥಳಕ್ಕೆ ಉಪವಿಭಾಗಾಧಿಕಾರಿ ರಾಹುಲ್ ರತ್ನಂ ಪಾಂಡೆ, ಅಗ್ನಿಶಾಮಕ ಡಿವೈಎಸ್ಪಿ ಮಂಜುನಾಥ್ ಸಾಲಿ, ಪೊಲೀಸ್ ನಿರೀಕ್ಷಕ ತಿಮ್ಮಪ್ಪ ನಾಯ್ಕ್, ಪಿಎಸ್ಐಗಳಾದ ನವೀನ್ ನಾಯ್ಕ್, ರವಿ ಗುಡ್ಡಿ, ಅಗ್ನಿಶಾಮಕ ಠಾಣಾಧಿಕಾರಿ ಟಿಎನ್ ಗೊಂಡ ಇತರೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಪೊಲೀಸ್ ಸಿಬ್ಬಂದಿಗೆ ಅಗತ್ಯ ಸಲಹೆ ಸೂಚನೆಯನ್ನ ನೀಡಿದರು.
ಕಾರವಾರದಲ್ಲಿಯ ಆಧ್ಯಾತ್ಮಿಕ ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, 5 ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು, ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. 87 ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.